bjp MLC kp nanjundi ಮನೆಗೆ ಡಿಸಿಎಂ Dk shivakumar ಭೇಟಿ ಕೊಟ್ಟರು. ಡಾಲರ್ಸ್ ಕಾಲೋನಿಯಲ್ಲಿರುವಂತಹ ನಿವಾಸದಲ್ಲಿ ಚರ್ಚೆಯನ್ನ ಮಾಡಿದ್ದಾರೆ. ಬಹಳ ಕುತೂಹಲ ಕಾರಣ ಆಗ್ತಿದೆ ಇಬ್ಬರು ನಾಯಕರ ಭೇಟಿ. ಏನಿರಬಹುದು? ಬ್ರೇಕ್ಫಾಸ್ಟ್ ಮೀಟಿಂಗ್ ಅಂತೆ. ಇದರ ಹಿಂದೆ ಲೆಕ್ಕಾಚಾರ ಇರಬಹುದಾ ಕಾಂಗ್ರೆಸ್ ನಾಯಕ Dk shivakumar ಅವರದು? ಅವ್ರನ್ನ ಸೆಳೆಯುವಂತಹ ಪ್ರಯತ್ನದ ಭಾಗವಾಯಿದು. ಹಾಗಾದ್ರೆ ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಸೇರ್ತಾರಾ kp nanjundi? ಭಾರಿ ಕುತೂಹಲ ಮೂಡಿಸಿದೆ. ವಿಶ್ವಕರ್ಮ ಸಮುದಾಯದ ಮತಗಳನ್ನ ಸೆಳೆಯುವಂತಹ ಪ್ರಯತ್ನನ ಇದು. kp nanjundi ಸಹಜವಾಗಿ ವಿಶ್ವಕರ್ಮ ಸಮುದಾಯದ ಲೀಡರ್. ನೋಡಿ, ಇಡೀ ಕುಟುಂಬಸ್ಥರನ್ನ ಭೇಟಿ ಮಾಡಿ ಚರ್ಚೆಯನ್ನ ಮಾಡಿದ್ದಾರೆ. ಉಪಹಾರವನ್ನು ಕೂಡ ಅಲ್ಲಿ ಸವಿದಿದ್ದಾರೆ. ಏನಿರಬಹುದು ಹಾಗಾದ್ರೆ? ಈಗ ಅವರ ಅಧಿಕಾರಾವಧಿ ಮುಗಿಯುತ್ತೆ ಸ್ವಲ್ಪ ದಿನದಲ್ಲೇ. ಆದ್ರೆ ಈಗ kp nanjundi ಅವ್ರನ್ನ Dk shivakumar ಭೇಟಿ ಮಾಡ್ಲಿಕ್ಕೆ ಕಾರಣ ಏನು? ಸ್ನೇಹ ಇರಬಹುದು, ಆದರೆ ಈ ಟೈಮಲ್ಲಿ, ಎಲೆಕ್ಷನ್ ಟೈಮ್ನಲ್ಲಿ ಭೇಟಿ ಮಾಡಿರುವಂತಹ ಹಿಂದಿನ ಉದ್ದೇಶ ಸಹಜವಾಗಿ ರಾಜಕೀಯ ವಿಚಾರಗಳು ಚರ್ಚೆ ಆಗಿರುತ್ತೆ. ಆಹ್ವಾನ ಏನಾದರೂ ಕೊಟ್ಟಿದ್ದಾರಾ kp nanjundi ಅವರಿಗೆ Dk shivakumar ಅವರು? ಬಿಜೆಪಿ ಬಿಟ್ಬಿಡ್ತಾರಾ ನಂಜುಂಡಿ? ಯಾಕಂದ್ರೆ ಅವ್ರಿಗೂ ಕೂಡ ಕೆಲವೊಂದಿಷ್ಟು ಮುನಿಸುಗಳು ಇದಾವಂತೆ, ಅಸಮಾಧಾನಗಳಿದಾವಂತೆ ತಮ್ಮ ಪಕ್ಷದ ನಾಯಕರ ವಿರುದ್ಧ. ಅಂದ್ರೆ ಅವರು ಇತ್ತೀಚೆಗೆ ಎಲ್ಲೂ ಮುನ್ನೆಲೆಯಲ್ಲಿ ಕಾಣಿಸಿಕೊಂಡಿಲ್ಲ. MLC ಆಗಿದ್ರು, ಆದ್ರೆ ಅಷ್ಟೊಂದು ಆಕ್ಟಿವ್ ಆಗಿ ಆಗಿರ್ಬೋದು, ಅವರಿಗೆ ಸ್ಥಾನಮಾನಗಳಾಗಿರ್ಬೋದು, ಅವ್ರು ನಿರೀಕ್ಷೆ ಮಾಡ್ದಂಗೆ ಬಿಜೆಪಿಯಲ್ಲಿ ಸಿಕ್ಕಿಲ್ಲ.